ರಾಜ್ಯದ ಗೃಹ ಸಚಿವರು ರಾಣಿ ಅಬ್ಬಕ್ಕಳ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡುವುದು ತಪ್ಪ? ಎಬಿವಿಪಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಗೃಹ ಸಚಿವರು ಭಾಗವಹಿಸಬಾರದ? ರಾಣಿ ಅಬ್ಬಕ್ಕಳ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿದ್ದು ಗೃಹ ಸಚಿವರ ಎಡವಟ್ಟು ಹೇಗಾಗತ್ತೆ? ಸಮಾಜವನ್ನ ದಾರಿ ತಪ್ಪಿಸುವ ಇಂತಹ ಪತ್ರಿಕೆಗಳಿಂದ ನಾವೇನು ನಿರೀಕ್ಷೆ ಮಾಡಬಹುದು? ಸ್ನೇಹಿತರೆ, ಪೋರ್ಚುಗೀಸರ ವಿರುದ್ಧ ಸಮರ್ಥವಾಗಿ ಹೋರಾಟವನ್ನ ನಡೆಸಿ ಅವರನ್ನ ಮಂಗಳೂರಿನಿಂದ ಹಿಮ್ಮೆಟ್ಟಿಸಿದ ಉಳ್ಳಾಲದ ರಾಣಿ ಅಬ್ಬಕ್ಕಳ 500ನೇ ಜನ್ಮ ವರ್ಷಾಚರಣೆ ದೇಶದಾದ್ಯಂತ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿ ಸಂಘಟನೆಯಾದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಣಿ ಅಬ್ಬಕ್ಕಳ ಹೋರಾಟದ ಕಥೆಯನ್ನ ಸಾರುವ ರಥಯಾತ್ರೆಯನ್ನ ರಾಜ್ಯದಾದ್ಯಂತ ಹಮ್ಮಿಕೊಂಡಿದೆ. ಈ ರಥಯಾತ್ರೆ ತುಮಕೂರು ಜಿಲ್ಲೆಯ ತಿಪಟೂರಿಗೆ ಬಂದಿದ್ದಾಗ ಅಲ್ಲಿ ಅನ್ಯ ಕಾರ್ಯ ನಿಮಿತ್ತ ಬಂದಿದ್ದಂತಹ ಕರ್ನಾಟಕದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಥದಲ್ಲಿದ್ದ ರಾಣಿ ಅಬ್ಬಕ್ಕಳ ಪ್ರತಿಮೆಗೆ ಪುಷ್ಪಾರ್ಚನೆಯನ್ನ ಮಾಡಿ ಅಬ್ಬಕ್ಕಳಿಗೆ ನಮಿಸಿ ಅತ್ಯುತ್ತಮ ಕಾರ್ಯಕ್ರಮ ಅಂತ ಆಯೋಜಕರಿಗೆ ತಿಳಿಸಿ ತೆರಳಿದರು. ರಾಣಿ ಅಬ್ಬಕ್ಕಳಿಗೆ ಪುಷ್ಪಾರ್ಚನೆ ಮಾಡುವುದು ವಿವಾದಾತ್ಮಕವೇ? ಎಬಿವಿಪಿ ಆಯೋಜಿಸಿದ್ದ ಈ ಕಾರ್ಯಕ್ರಮಕ್ಕೆ ರಾಜ್ಯದ ಗೃಹ ಸಚಿವರು ಆಗಮಿಸಿದ್ದೇ ತಡ, ಇದನ್ನ ವಿವಾದಾತ್ಮಕವನ್ನಾಗಿಸಲು ದಿನಪತ್ರಿಕೆಯೊಂದು ಹೊರಟು ನಿಂತಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಗೃಹ ಸಚಿವರ ಎಡವಟ್ಟು ಅಂತೆಲ್ಲ ಬಿಂಬಿಸೋದಕ್ಕೆ ಹೊರಟಿದೆ. ರಾಣಿ ಅಬ್ಬಕ್ಕಳ ಪ್ರತಿಮೆಗೆ ಗೃಹ ಸಚಿವರು ಪುಷ್ಪಾರ್ಚನೆ ಮಾಡಿದರೆ ವಿವಾದಾತ್ಮಕ ಹೇಗಾಗುತ್ತೆ? ರಾಣಿ ಅಬ್ಬಕ್ಕ ಈ ನಾಡಿನ ಹೆಮ್ಮೆಯ ಪ್ರತೀಕ. ವಿದೇಶಿ ಪೋರ್ಚುಗೀಸರನ್ನ ಕರಾವಳಿಗೆ ಕಾಲಿಡದಂತೆ ಹಿಮ್ಮೆಟ್ಟಿಸಿದ ವೀರಾಗ್ರಣಿ. ಇಂತಹ ವೀರವನಿತೆಯ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡುವುದನ್ನ ಎಡವಟ್ಟು ಎಂದೆಲ್ಲ ಕರೆಯುವ ಪತ್ರಿಕೆಗೆ ಪತ್ರಿಕಾ ಧರ್ಮ ಅನ್ನೋದು ಇದೆಯಾ ಎಂಬುದು ತಿಳಿಯುತ್ತಾ ಇಲ್ಲ. ಎಬಿವಿಪಿ ಕಾರ್ಯಕ್ರಮದಲ್ಲಿ ಗೃಹ ಸಚಿವರು ಭಾಗವಹಿಸಬಾರದೆ? ರಾಣಿ ಅಬ್ಬಕ್ಕ ರಥಯಾತ್ರೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಿಂದ ಆಯೋಜಿಸಲ್ಪಟ್ಟ ಕಾರ್ಯಕ್ರಮ. ಈ ರಥಯಾತ್ರೆ ನಾಡಿನಾದ್ಯಂತ ಸಂಚರಿಸಿ ಮಂಗಳೂರಿನಲ್ಲಿ ಸಂಪನ್ನಗೊಳ್ಳುತ್ತೆ. ರಾಣಿ ಅಬ್ಬಕ್ಕಳ ಪ್ರೇರಣಾದಾಯಿ ಜೀವನಗಾಥೆಯನ್ನ ನಾಡಿನಾದ್ಯಂತ ತಿಳಿಸಲು ಸಂಘಟನೆಯೊಂದು ಹೊರಟರೆ ಆ ಉದಾತ್ತ ಚಿಂತನೆಯ ಕಾರ್ಯಕ್ರಮದಲ್ಲಿ ಅಚಾನಕ್ಕಾಗಿ ಗೃಹ ಸಚಿವರು ಪಾಲ್ಗೊಂಡರೆ ಅದನ್ನ ವಿವಾದಾತ್ಮಕ ಅಂತ ಬಿಂಬಿಸುವುದರಲ್ಲಿ ಏನರ್ಥ ಇದೆ? ಅಷ್ಟಕ್ಕೂ ಎಬಿವಿಪಿ ಸಂಘಟನೆ ಬ್ಲ್ಯಾಕ್ ಲಿಸ್ಟ್ನಲ್ಲಿದೆಯೇ? ಸಮಾಜದ ದಾರಿ ತಪ್ಪಿಸಲೆಂದೇ ಇರುವ ಇಂತಹ ಪತ್ರಿಕೆಗಳ ಬಗ್ಗೆ ರಾಜ್ಯದ ನಾಗರಿಕರು ಎಚ್ಚರಿಕೆಯಿಂದಲೇ ಇರಬೇಕು. ಎಲ್ಲದರಲ್ಲೂ ಸೈದ್ಧಾಂತಿಕ ಭಿನ್ನತೆಯ ನೆಪದಲ್ಲಿ ಹುಳುಕನ್ನ ಹುಡುಕುವ ಪತ್ರಿಕಾ ಧರ್ಮವನ್ನ ಗಾಳಿಗೆ ತೂರುವ ಇಂತಹ ಪತ್ರಿಕೆಗಳು ಸಜ್ಜನ ಸಮಾಜಕ್ಕೆ ಮಾರಕವೇ ಹೊರತು ಪೂರಕವಂತೂ ಅಲ್ಲವೇ ಅಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.